ನಮಸ್ಕಾರ. ಜ್ಯೋತಿಷ್ಯದ ಬಗ್ಗೆ ರಾಶಿ ಫಲವನ್ನು ನೋಡೋದಕ್ಕೆ ಮುಂಚೆ ನೀವೊಬ್ಬರು ಜ್ಯೋತಿಷ್ಯರ ಹತ್ರ ಹೋಗ್ತೀರಾ, ಅವ್ರು ಹೇಳ್ತಾರೆ ನಿಮಗೆ, ನಿಮ್ಮ ಜಾತಕವನ್ನು ನೋಡಿ ನಿಮಗೆ ಕಾಳಸರ್ಪ ದೋಷ ಇದೆ ಅಂತೇಳಿ, ಅಥವಾ ನಿಮಗೆ ಪಿತೃದೋಷ ಇದೆ ಅಂತೇಳಿ. ಯಾವ ಗ್ರಂಥದಲ್ಲಿದೆ ಅಂತ ಕೇಳಿ. ಕಾಳಸರ್ಪ ಅನ್ನೋ ದೋಷ ಅನ್ನುವಂಥದ್ದೇ ಜ್ಯೋತಿಷ್ಯದಲ್ಲಿ ಇಲ್ಲ. ಇನ್ನು ನೀವು ಪರಾಶರ ಮಹರ್ಷಿಯ ಬೃಹತ್ ಜಾತಕವನ್ನು, ಬೃಹತ್ ಪರಾಶರ ಹೋರಾಶಾಸ್ತ್ರವನ್ನು ನೋಡಿದ್ರೆ ಅಲ್ಲಿ gem stones, numerology, tarot card, ಆಮೇಲೆ ನೀವು ಮಾಡಿಸುವಂಥ ಯಾವ ಸುಮಾರು ಪೂಜೆಗಳಲ್ಲಿ ಇಲ್ವೇ ಇಲ್ಲ. ನಿಜವಾದ ಜ್ಯೋತಿಷ್ಯ ಋಷಿಮುನಿಗಳಿಗೆ ದುಡ್ಡು ಮಾಡುವಂಥ ಅಗತ್ಯ ಇರಲಿಲ್ಲ. ಅವ್ರೇನು ಮಾಡಿದ್ರು ಅಂದರೆ ಜನಗಳ ಒಂದು ವ್ಯಕ್ತಿತ್ವನ ಮೇಲ್ ತರಬೇಕಾಗಿತ್ತು, ಈ ಜಗತ್ತು, ಈ ಸೃಷ್ಟಿಯ ಒಂದು ಇದನ್ನು ತಿಳ್ಕೊಬೇಕಾಗಿತ್ತು, ನಮ್ಮ ಹುಟ್ಟಿನ ಒಂದು ಏನಿದೆ ಇದರ ಒಂದು ಉದ್ದೇಶ ತಿಳ್ಕೊಬೇಕಾಗಿ. ಹಾಗಾಗಿ ಜ್ಯೋತಿಷ್ಯವನ್ನು ಕಂಡಿಡಿದ್ರು. ಯಾಕೆ ಈ ಥರ ಆಗ್ತಾ ಇದೆ, ಪ್ಲಾನೆಟರಿ ಕಾಂಬಿನೇಷನಿಂದ ಗ್ರಹಗಳಿಂದ ನಮ್ಮ ಜೀವನದ ಮೇಲೆ ಹೆಂಗೆ ಪರಿಣಾಮ ಆಗುತ್ತೆ ಅಂತ ಹೇಳಿದ್ರು. ಗ್ರಹಗಳ ಪರಿಣಾಮನೇ ನಮ್ಮ ಮೇಲೆ ಆಗಲ್ಲ ಅನ್ನೋರು ಬರೀ ಸೂರ್ಯಗ್ರಹದ ಪರಿಣಾಮವನ್ನು ಸೈಕಲಾಜಿಕಲ್ ಎಫೆಕ್ಟ್ ನಮ್ಮ ಮೇಲೆ ಹೇಗಾಗುತ್ತೆ ಅಂತೇಳಿ ನೀವು ಗೂಗಲಲ್ಲಿ ನೋಡಿರಿ. ಸೂರ್ಯನಿಂದ ನಮ್ಮ ಮೇಲೆ ಎಷ್ಟು ಸೈಕಲಾಜಿಕಲ್ ಚೇಂಜಸ್ ಆಗುತ್ತೆ ಅಂತೇಳಿ. ಮನುಷ್ಯ ವಾತಾವರಣಕ್ಕೆ ಅವನ ಎನ್ವಿರಾನ್ಮೆಂಟ್ಗೆ ಇದಾಗಿರುವಂಥವನು, ಅವನು ಸಣ್ಣ ಸಣ್ಣದ್ದು ಅವನ ಮೇಲೆ ಪರಿಣಾಮ ಬೀರುತ್ತೆ. ಸೊ ಈಗಿದ್ದಾಗ ಜ್ಯೋತಿಷ್ಯ ಅನ್ನೋದು ಸತ್ಯ, ಕರ್ಮದ ಆಧಾರವಾಗಿ ಎಲ್ಲ ನಡೆಯುತ್ತೆ. ಕೆಲವು ನಮ್ಮ ಕೈಯಲ್ಲೂ ಇದೆ. ಆ ರೀತಿಯ ಪರಿಹಾರ ನೀಡೋರು ಜ್ಯೋತಿಷ್ಯ. ಹಂಗೆ ಜಾತಕವನ್ನು ನೋಡಿ ಹಾಗೆ ನಿಮಗೆ ಗೈಡ್ ಮಾಡಬೇಕು. ನಿಮ್ಮ ಹಣೆ ಬರನೇ ಬದಲಾಯಿಸ್ತೀನಿ, ನಿಮ್ಮನ್ನು ಕೋಟ್ಯಾಧಿಪತಿ ಮಾಡ್ತೀನಿ ಅನ್ನೋದು ಜ್ಯೋತಿಷ್ಯ ಅಲ್ಲ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಈ ಬಗೆಯಲ್ಲಿ ಜಾತಕವನ್ನು ತೋರಿಸಿದ ತಕ್ಷಣ ಹೇಳುವಂಥವನ್ನಲ್ಲ. ಅದರಲ್ಲಿ ಒಂದು ಕನ್ಯಾ ರಾಶಿಗೆ ಸಂಬಂಧಪಟ್ಟಂತೆ ನಾನು ಹೇಳೋದಾದರೆ ಹಲವಾರು ವಿಚಾರಗಳಿದೆ. ಹಲವಾರು ವಿಚಾರಗಳಲ್ಲಿ ಬಹಳ ಮುಖ್ಯವಾಗಿ ನಾನು ಗಮನಿಸಿದ್ದು ತುಂಬ ಇಂಪಾರ್ಟೆಂಟ್ ಆಗಿರೋದು ಪ್ರೆಡಿಕ್ಷನ್ಸ್ ಮಾತ್ರ ನೋಡೋಣ. ವಿವಾಹ ಖಂಡಿತವಾಗಲೂ ಸೆಟ್ ಆಗಲ್ಲ, ಡಿಲೇ ಆಗುತ್ತೆ, ಸಂಬಂಧಗಳು ಬರಲ್ಲ, ಬಂದ ಸಂಬಂಧಗಳು ಮದುವೆ ತನಕ ಹೋಗಲ್ಲ. ಈ ಮದುವೆ ಆಗದಿರೋರಿಗೆ ನಮ್ಮ ಅಜ್ಜ ಅವರು ಒಂದು ಇದು ಕೊಡ್ತಿದ್ರು <clears throat> remedy. ಏನಂದರೆ ಯಾವ ಹೋಮನಿಲ್ಲ ಏನಿಲ್ಲ, ಒಂದು ಸೂತ್ರವನ್ನು ಎಕ್ಕದ ಗಿಡ ಕಟ್ಟೋದು, ಸ್ವಯಂವರ ಪಾರ್ವತಿ ಮಂತ್ರ ಜಪವನ್ನು ಹೇಳೋದು, ಎರಡೇ 100% ಮದುವೆ ಆಗುತ್ತಿತ್ತು. ಅಲ್ಲಿ ಅನಾಥ ಮಕ್ಕಳಿಗೆ ದಾನ ಮಾಡೋದು ಇರ್ತಿತ್ತು, ಅಥವಾ ಯಾರಾದರೂ ಹೆಣ್ಣುಮಕ್ಕಳು, ಬಡ ಹೆಣ್ಣುಮಕ್ಕಳು ಮದುವೆ ಆಗ್ತಿದ್ರೆ ಅವ್ರ ಮದುವೆಗೆ ಸಹಾಯ ಮಾಡೋದು. ಇದು ಇಮಿಡಿಯೇಟ್ ರಿಸಲ್ಟ್ ಕೊಡುತ್ತೆ. ನೋಡಿ, ಒಂದು ಕರ್ಮ ಕ್ರಿಯೇಟ್ ಆಗೋದೇ ಒಂದು ನಮ್ಮ ಕೆಲಸದಿಂದ. ಪಾಸಿಟಿವ್ ಕರ್ಮ ಮಾಡಿದಷ್ಟು ಬ್ಯಾಲೆನ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ, ಬ್ಯಾಂಕ್ ಬ್ಯಾಲೆನ್ಸ್ ಥರ. ಇದನ್ನು ಮಾಡಿಸ್ಬೋದು ನೀವು ಭೈರವಿ ಆಸ್ಟ್ರೋದಲ್ಲಿ ಬುಕ್ ಮಾಡಿದ್ರೆ. ಸೊ ಮದುವೆ ವಿಳಂಬ ಆಗೋರಿಗೆ ಈ ಪರಿಹಾರ ಮಾಡಿಸ್ತೀವಿ. ಬಟ್ ಈ ಟೈಮ್ ಪೀರಿಯಡಲ್ಲಿ ಮದುವೆಗೆ ಅನುಕೂಲ ಸಾಧ್ಯತೆ ಕಮ್ಮಿ. ಆಮೇಲೆ 12 ಮನೇಲಿ ಕೇತು ಬಂದು ನೀವು ಒಂದು ಅನವಶ್ಯಕವಾಗಿ ಓಡಾಟಗಳನ್ನು ಮಾಡೋ ಸಾಧ್ಯತೆ ಇರುತ್ತೆ. ಒಂದು ಯಾವುದೋ ಓಡಾಟ, ಒಂದು ಆಸ್ಪತ್ರೆನೋ ಇನ್ನೊಂದು, ನಿಮ್ಗೆ ಯಾವುದೇ ಥರದ ಲಾಭ ಅಲ್ಲಿರಲ್ಲ, ಓಡಾಡಬೇಕಾಗತ್ತೆ, ತಿರುಗಾಡಬೇಕಾಗತ್ತೆ. ಅದರಿಂದ ನಿಮಗೆ ಟೈಮ್ ವೇಸ್ಟ್ ಆಗುತ್ತೆ, ಹಣ ವ್ಯಯ ಆಗುತ್ತೆ. ಈ ಸಾಧ್ಯತೆಗಳು ಕನ್ಯಾ ರಾಶಿಯವರಿಗೆ ಅತಿ ಹೆಚ್ಚಾಗಿದೆ ಈ ವಾರದಲ್ಲಿ. ಆ ಟೆಂಡೆನ್ಸೀಸ್ ಜಾಸ್ತಿ ಇರುತ್ತೆ. Everything is tendency. So ಆ ಟೆಂಡೆನ್ಸಿಯಲ್ಲಿ ನಾವು ಸಿಗಾಕೊಂಡ್ಬಿಡ್ತೀವಿ, ನಾವು ಕಂಪ್ಲೀಟಾಗಿ ಅದರಿಂದ ಹೊರಗಡೆ ಬರೋಕ್ಕೆ ಸಾಧ್ಯ ಆಗಲ್ಲ. ಯಾಕೆಂತಂದರೆ we are influenced by the mind ಅಲ್ವಾ, ಹಾಗಾಗಿ. ಆಮೇಲೆ ಎರಡನೇ ಮನೇಲಿ ಬಂದು ಬುಧಗ್ರಹ ಇರುವಂಥದ್ದು ಬಿಸ್ನೆಸ್ಸಲ್ಲಿ ಮಾತ್ರ ಲಾಭದಾಯಕವಾಗಿರುತ್ತೆ. ಇವಾಗಲೇ ಕನ್ಯಾ ರಾಶಿಯವರು ಬಿಸ್ನೆಸ್ಸೇ ಮಾಡೋದು, ನಾನು ನೋಡ್ದಂಗೆ ಬಿಸ್ನೆಸ್ ಮೈಂಡೆಡ್ ಆಗಿರ್ತಾರೆ. ಸೊ ಅವ್ರ ಕ್ಯಾಲ್ಕುಲೇಷನ್ಗೆ ತಕ್ಕಂತೆ ಲಾಭ ಬರುತ್ತೆ. ಇಲ್ಲಿ ನಾನು ನೋಡ್ದಂಗೆ ಬುಧಗ್ರಹ ಇರೋದ್ರಿಂದ ಲೇವಾದೇವಿ ಮಾಡುವಂಥವ್ರು, ನೀವೇನಾದರೂ ಫೈನಾನ್ಸ್ ಥರ ಮಾಡುವಂಥವ್ರು, ಬಡ್ಡಿಗೆ ವ್ಯವಹಾರಗಳನ್ನು ಮಾಡುವಂಥವ್ರು, ಇದು ಬಹಳ ಲಾಭದಾಯಕವಾಗಿರುತ್ತೆ ಸಣ್ಣ ಪ್ರಮಾಣದ ಬಿಸ್ನೆಸ್ಗಳನ್ನ ಮಾಡೋರಿಗೆ. ಆಮೇಲೆ ಯಾರಿಗಾದ್ರು ಹಣ ಕೊಟ್ಟಿದ್ರೆ ಕೂಡ ವಾಪಸ್ ಬರೋ ಸಾಧ್ಯತೆ ಇರುತ್ತೆ. ಆಮೇಲೆ ಮೂರನೇ ಮೇಲೆ ಕುಜ ಇರೋದ್ರಿಂದ ನಿಮಗಿಂತ ಚಿಕ್ಕವರಾದಂತಹ ರಕ್ತ ಸಂಬಂಧಗಳ ಜೊತೆ ನಿಮಗೆ ಕಿರಿಕಿರಿ, ಮಾನಸಿಕವಾಗಿರುವಂಥ ಕಿರಿಕಿರಿ, ಟೆನ್ಷನ್ನು ಅತಿ ಹೆಚ್ಚಾಗಿರುತ್ತೆ ಅಂತ ಹೇಳ್ಬೋದು ಈ ಒಂದು ಟೈಮ್ ಪೀರಿಯಡಲ್ಲಿ. ಇದು ಕನ್ಯಾ ರಾಶಿಯವರಿಗೆ ಸಂಬಂಧಪಟ್ಟಂಥದ್ದು. ರಾಹುವಿನ ಸ್ಥಿತಿನೂ ಚೆನ್ನಾಗಿಲ್ಲ, ಶನಿಯ ಸ್ಥಿತಿನೂ ಕೂಡ ಚೆನ್ನಾಗಿಲ್ಲ. ಎಲ್ಲ ಒಂದು ರೀತಿ ಏನು ಹೇಳ್ತಾರೆ ಅಪೋಸಿಟ್ ಆಗಿದೆ. ಇದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳೋದು ಬೇಡ. ನಿಮ್ಮ ಕೆಲಸದ ಮೇಲೆ ನೀವು ಗಮನ ಕೊಡಿ. ಒಂದು ಪ್ರಿಕಾಷನ್ಸ್ ತಗೊಳ್ಳಿ. ಏನಂದರೆ ಇನ್ವೆಸ್ಟ್ಮೆಂಟ್ಗಳನ್ನ ಕಡಿಮೆ ಮಾಡುವಂಥದ್ದು, ಜಗಳಗಳನ್ನ ಕಡಿಮೆ ಮಾಡ್ಕೊಳ್ಳೋದು, ಎಸ್ಪೆಷಲಿ ಕುಟುಂಬದಲ್ಲಿ. ಯಾವಾಗಲೂ ಮಾಡಿಕೊಂಡ್ರೆ ಒಳ್ಳೆಯದು, ಈ ಟೈಮೇ ಅಂತ ಅಲ್ಲ, ಇಟ್ಕೊಳ್ಳಿ. ಆಮೇಲೆ ಹೊಸ ಬಿಸ್ನೆಸ್ಗಳು ಮಾಡೋರಿಗೆ ಆಪರ್ಚುನಿಟೀಸ್ ಬರುತ್ತೆ. ಫಾರಿನ್ಗೆ ಕನೆಕ್ಟೆಡ್ ಆಗಿ ಯಾರಾದರೂ ಬಿಸ್ನೆಸ್ ಮಾಡ್ತಿದ್ರೆ ಅವರಿಗೆ ತುಂಬ ಅನುಕೂಲ ಆಗುತ್ತೆ. ಇನ್ನು ಕೆಲವರು ಫಾರಿನ್ ಕನೆಕ್ಟೆಡ್ ಆಗಿ ಕೆಲವು ಬಿಸ್ನೆಸ್ಗಳನ್ನ ಮಾಡ್ತಾ ಇರ್ತಾರೆ. ಅದು ಈಗ ಎಲ್ಲ ಜಾಸ್ತಿ ಆಗಿದೆ. ಈಗ ಎಲ್ಲ ನಮಗೆ ಕಮ್ಯುನಿಕೇಷನ್ ಈಸಿ ಆದಮೇಲೆ ವ್ಯವಹಾರಗಳು ಈಸಿ ಆಗಿದೆ. ಆ ಥರದ ಬಿಸ್ನೆಸ್ಗಳು ಮಲ್ಟಿನ್ಯಾಷನಲ್ ಕಂಪ್ನೀಸ್ ಥರ ಪ್ರಾಡಕ್ಟ್ನ ಹೊರಗಡೆ ಕಳಿಸುವಂಥದ್ದು ಮಾಡ್ತಿದ್ರೆ ನಿಮಗೆ ಲಾಭ ಖಂಡಿತವಾಗಿರುತ್ತೆ. ಸಿನಿಮಾ ಕ್ಷೇತ್ರದಲ್ಲಿ ಕೆಲಸ ಮಾಡೋರಿಗೆ ಉತ್ತಮ ಸಮಯ ಅಂತ ಹೇಳ್ಬೋದು. ಸಾಲದಿಂದ ಹೊರಗಡೆ ಬರೋದಕ್ಕೆ ಒಂದು ಅವಕಾಶ, ಒಂದು ದಾರಿ ಖಂಡಿತ ಸಿಗುತ್ತೆ. ನಮಸ್ಕಾರ. ಈ ವಾರ ಫಲದಲ್ಲಿ 24ರಿಂದ 30ರವರೆಗೆ ನಾವು ನೋಡಿದಂಥದ್ದು ಇಂಡಿಕೇಶನ್ಸು. ಸೊ ಇಂಡಿಕೇಶನ್ಸು ಸಣ್ಣದಾಗೂ ಆಗ್ಬೋದು, ದೊಡ್ಡದಾಗೂ ಆಗ್ಬೋದು. ಬಟ್ ಎಕ್ಸಾಕ್ಟಾಗಿ ನಾವು ಹೋಗಬೇಕು ಅಂದರೆ ರಾಶಿ, ಲಗ್ನ, ಉಪಪಾದ ಲಗ್ನ, ಸ್ಪರ್ಶ ಲಗ್ನ, ಆಮೇಲೆ ಸೂರ್ಯ ಲಗ್ನ, ಎಲ್ಲದರಿಂದನೂ ಅದು ಅದೇ ಬರಬೇಕು. ಆಮೇಲೆ ಹಸ್ತರೇಖೆಗಳು ಹಂಗಿರಬೇಕು. ಆಮೇಲೆ ಪ್ರಶ್ನೆಶಾಸ್ತ್ರ ಎಲ್ಲ ಒಂದು ಕಡೆ ಒಂದು ಗುರಿಯನ್ನು ತೋರಿಸಿದಾಗ 100% ಆ ಕೆಲಸ ಆಗೇ ಆಗುತ್ತೆ. ಆವಾಗ ಅದನ್ನು ಕಂಡುಹಿಡಿಯೋದು ಹೇಗೆ? ನಿಮ್ಮ ಜಾತಕವನ್ನು ವಿಶ್ಲೇಷಣೆ ಮಾಡಬೇಕು, ಟೈಮ್ ತೊಗೋಬೇಕು, ವರ್ಕ್ ಮಾಡಬೇಕು. ಸುಮ್ಮನೆ ಮುಖ ನೋಡಿದ ತಕ್ಷಣ ಹೇಳುವಂಥ ಜ್ಯೋತಿಷ್ಯ ಎಲ್ಲ ಸುಳ್ಳು. ಇದೊಂದು ಮ್ಯಾಥಮೆಟಿಕ್ಸು, ಇದು ಕ್ಯಾಲ್ಕುಲೇಷನ್ನು. ಇದನ್ನು ಮಾಡ್ಬೋದು. ಇದನ್ನು ಮಾಡೋದಕ್ಕೆ ಟೈಮ್ ಬೇಕು. ಹಾಗಾಗಿ ನೀವು ಭೈರವಿ ಆಸ್ಟ್ರೋದಲ್ಲಿ ಇದನ್ನು ಬುಕ್ ಮಾಡಿ. ಯಾರ ಹಣೆ ಬಾರನ್ನು ಚೇಂಜ್ ಮಾಡೋಕ್ಕಾಗಲ್ಲ, ನಿಮ್ಮ ಹಣೆ ಬಾರನ್ನು ಜೀವನವನ್ನು ಚೇಂಜ್ ಮಾಡೋಕ್ಕಾಗಲ್ಲ, ಪರಿಣಾಮ ಕಡಿಮೆ ಮಾಡ್ಕೋಬೋದು. ಆ ಥರದ ಗೈಡೆನ್ಸ್ ನಾವು ಕೊಡ್ತೀವಿ. Gem stones, numerology, tarot card, ಆಮೇಲೆ ದೊಡ್ಡ ದೊಡ್ಡ ಪೂಜೆಗಳನ್ನ ನಾವು ಸಜೆಸ್ಟ್ ಮಾಡಲ್ಲ. ನಮಸ್ಕಾರ.